ಇಲ್ಲಿ ಆ, ನೋಡ್ತಾ ಇರುವಂಥದ್ದು ಆ್ಯಕ್ಚುಲಿ ನಾನು ಫಾದರ್ ಅಲ್ಲ, ಎಕ್ಸಾರ್ಸಿಸಮ್ ಅಂದರೆ ಎಕ್ಸಾರ್ಸಿಸ್ಟ್ ನಾನು. ಮ- ಭೂತ ಪ್ರೇತಗಳನ್ನು ಓಡಿಸುವಂಥದ್ದು ಅಥವಾ ಎಲ್ಲಿ ಒಂದು ನೆಗೆಟಿವ್ ಎನರ್ಜಿ ಎಲ್ಲಿದೆ. ಆ, ಒಂದಿಷ್ಟು ಸಿನಿಮಾಗಳನ್ನ ನಾವು, ನಾ ಚಿಕ್ಕ ವಯಸ್ಸಿಂದ ನಾನು ಎಲ್ಲ ಕಡೆನೂ ಹೇಳ್ತಾ ಇರ್ತೀನಿ, ಮತ್ತೆ ಹೇಳ್ತೀನಿ. ಆ, ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ಆ, ಹಾಕಿರೋ ಒಂದು ಇದು ಅದು ನನಗೆ ನನ್ನ ತಲೆಯಲ್ಲಿ. ಆ, ನಮ್ಮ ನಮ್ಮ ತಂದೆಯವರಿಂದ ನನಗೆ ಬಂದಿರೋದು ಅದು. ಅಂದರೆ ಹಾರರ್ ಸಿನಿಮಾಗಳನ್ನ ನೋಡುವಂಥ ಪ್ರವೃತ್ತಿ, ಅಭ್ಯಾಸ, ಆ, ಚಟ, ಆ, ಆ, ಗೀಳು ಎಲ್ಲಾನು ರೀ. ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಮೂರು ಮೂರು ಪಿಕ್ಚರ್, ನಾಲ್ಕು ನಾಲ್ಕು ಪಿಕ್ಚರ್ ಬೇಕಾದ್ರೆ ತೋರಿಸಿದ್ರು ನೋಡ್ತೀನಿ ರೀ ನಾನು ಹಾರರ್ ಪಿಕ್ಚರು ಅಂತ. ಹಾರರ್ ಸಿನಿಮಾ ಫ್ಯಾನ್ ಮಾತ್ರ ಅಲ್ಲ ನಾನು, ನಾವು ನಮ್ಮ ಇಡೀ ಇದು ಹೇಳ್ತಾ ಇರೋದು ಹಾರರ್ ಸಿನಿಮಾ ಭಕ್ತರು ನಾವೆಲ್ಲರೂ. ನಾನು ಹೇಳ್ತೀನಿ, ಅದೇ ಹೇಳ್ತೀನಿ, ನಾನು ಎಲ್ಲ ಸ್ವಲ್ಪ ಸಖತ್ತು ಟೆನ್ಷನ್ ಆಗಿ ಮನೇಲಿ ಏನೋ ಸಖತ್ ಸುಸ್ತಾಗಿದೆ ಹೆಂಗಂದ್ರೆ ಒಂದು ಅಪ್ಪ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು, ಒಂದು ಹಾರರ್ ಪಿಕ್ಚರ್ ನೋಡೋಣ ಅಂತ. ಹಾಂ, ನನ್ನ ನನ್ನ ವೈಫಿಗೆ ಹೇಳ್ತಿರ್ತಾರೆ, ಗುರು ಇದು ಯಾವ ಎದುರ್ಕೊಳ್ಳೋದಕ್ಕೋಸ್ಕರ ರಿಲ್ಯಾಕ್ಸ್ ಅಂತೆಲ್ಲ ಎದುರ್ಕೊಳ್ಳೋದನ್ನ ಅಂತ. ಅದೇನೋ ಗೊತ್ತಿಲ್ಲ, ಈ ಈ ಹಾರರ್ ಸಿನಿಮಾ ಫ್ಯಾನ್ಗಳಿಗೆ ನಾನೇನು ಹೇಳ್ತಾ ಇದ್ದೀನಿ ಚೆನ್ನಾಗಿ ಕನೆಕ್ಟ್ ಆಗ್ತದೆ. ಈ ಹಾರರ್ ಸಿನಿಮಾಗಳನ್ನ ನೋಡಿಕೊಂಡು ಬೆಳೆದಂಥವನು ನಾನು. ತುಂಬ ಚಿಕ್ಕವನ್ರಿ, ನಮ್ಮಪ್ಪ ಎತ್ಕೊಂಡು ಹೋಗ್ತಿದ್ರು ನನ್ನ. ನಾನು ಇಲ್ಲೇ ಸ್ಟೇಜ್ ಮೇಲೆ ಹೇಳಿದ್ದೆ ನಾನು. ಹಾಗಾಗಿ ಒಂದಿಷ್ಟು ಈ ಥರದ ಪಾತ್ರಗಳನ್ನ ನೋಡಿದ್ದೀನಿ. ಒಂದು ಸಿನಿಮಾ ಅಂತಲ್ಲ, ಒಂದಿಷ್ಟು ಪಾತ್ರಗಳನ್ನು ನೋಡಿರುವಂಥದ್ದು. ಆ, ನೋಡಿ, ನಾವು ಇಷ್ಟಪಡುವ ಜಾನರ್ನಲ್ಲೇ ಆ್ಯಕ್ಟ್ ಮಾಡುವಂಥ ಒಂದು ಸನ್ನಿವೇಶ ಸಿಗುತ್ತೆ ಗೊತ್ತಾ, ಎಷ್ಟು ಬ್ಲೆಸ್ಡ್ ಅನಿಸುತ್ತೆ ಗೊತ್ತಾ, ಎಷ್ಟು ಲಕ್ಕಿ ನಾನು ಅಂತ ಅನಿಸುತ್ತೆ. ಅಂದರೆ ನೋಡ್ತಾ ಇದ್ದವನು, ಅಂದರೆ ಇದನ್ನು ನೋಡಿ ಆ, ನಾನು ಎಂಜಾಯ್ ಮಾಡ್ತಾ ಇದ್ದವನು ನಾನು. ಇವತ್ತು ಅದೇ ಥರದ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಾನೇನು ನೋಡ್ತಾ ಇದ್ದೆ ಅದೇ ಆಗಿ ನಾನು ಆ್ಯಕ್ಟ್ ಮಾಡೋ ಅಂಥದ್ದು ಬರುತ್ತೆ ಗೊತ್ತಾ. ಸೊ ಹಾಗಾಗಿ ಒಂದೆರಡು ಸಿನಿಮಾ ನಾನು ತೊಗೊಳ್ಲಿಕ್ಕಾಗಲ್ಲ, ಚೂರು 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 ಎಲ್ಲನೂ ಇದನ್ನು ಮಾಡಿದ್ದೀನಿ. ಇನ್ನೊಂದು ಹೇಳ್ತೀನಿ, ಇಲ್ಲೇನು ನೀವು ಇದನ್ನು ಈ ಕ್ಯಾರೆಕ್ಟರ್ನೇನು ಡೈನೋಮೋ ಅಂತ ಅನ್ನೋವಂಥ ಒಂದು ಕ್ಯಾರೆಕ್ಟರ್ ಏನಿದೆಯಲ್ಲ, ಇದು ಮಾತ್ರ ಅಲ್ಲ, ಇನ್ನೊಂದು ಶೇಡು ಇರುತ್ತೆ. ಅದನ್ನು ಕೂಡ ಭಾಳ ಚಂದವಾದಂಥ ಶೇಡು. ಯಾವುದೇ ಒಂದು ಪಾತ್ರ ಓಪನ್ ಆದರೆ ಸ್ಕ್ರೀನ್ ಮೇಲೆ ಅತ್ ಅನ್ನುವಂಥದ್ದು ಒಂದು ಒಂದು ಟ್ವಿಸ್ಟ್ ಟ್ವಿಸ್ಟಿನ ಮುಖಾಂತರನೇ ಒಂದು ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡುವಂಥದ್ದು ಈ ಸ್ಕ್ರಿಪ್ಟಲ್ಲಿರುವಂಥ ಶಕ್ತಿ ಅದು. ನನಗೆ ಈ ಸ್ಕ್ರಿಪ್ಟ್ ಓದಬೇಕಾದ್ರೇ ಯಾವಾಗ ಗುರು ನಾವು ಶೂಟಿಂಗ್ ಹೋಗ್ತೀವಿ ಅಂತಂತ ಇರ್ತಿದ್ದೆ. ಆ ಥರ ತುಂಬ ಇಷ್ಟಪಟ್ಟು ಮಾಡಿದಂಥ ಒಂದು ಸಿನಿಮಾ ಸರ್ ಇದು. ಈ ಸಿನಿಮಾದಲ್ಲಿ ಒಂದು ಮನೆ ತೋರಿಸಿದ್ದೀವಿ ನಾವು. ನಾವು ಎಲ್ಲ ಪೋಸ್ಟ್ರಲ್ಲೂ ಒಂದು ಮನೆ ಫಾಲೋ ಮಾಡಿದ್ವಿ ನೋಡಿ. ಯಾಕೆ ಅಂತಂತಂದರೆ ಈ ಸಿನಿಮಾದಲ್ಲಿ ಆ ಬಂಗ್ಲೋ ಇದೆಯಲ್ಲ, ಅದು ಒಂದು ಲೊಕೇಶನ್ ಅಲ್ಲ, ಒಂದು ಪ್ರಾಪರ್ಟಿ ಅಲ್ಲ, ಒಂದು ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ. ಆ ಬಂಗ್ಲೆ ಒಂದು ಕ್ಯಾರೆಕ್ಟರ್ ರೀ. ಯಾಕೆ ಸರ್ ಎಲ್ಲದರಲ್ಲೂ ಅದನ್ನು ಫಾಲೋ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅನ್ನೋದಾಯಿತು ಅಂತಂದರೆ, ಭಾಳ ಚಂದ ನಾಟ್ ಇದೆ. ಆ, ಆ ಬಂಗ್ಲೆ ಏನು ಪಾತ್ರ ವಹಿಸುತ್ತೆ ಅಂತ ಅನ್ನುವಂಥದ್ದು. ಅಲ್ಲೂ ಕೂಡ ಒಂದು ಬಂಗ್ಲೆ ಇದಿತ್ತು ಆ, ಕರ್ವಾದಲ್ಲಿ. ಆ್ಯಕ್ಚುಲಿ ನಾವು ಏನು ಅಂದ್ಕೊಂಡ್ವಿ, ಕರ್ವಾ ಶೂಟಿಂಗ್ ಮಾಡಿದ್ರಲ್ಲ, ಯಾವುದೋ ಬಂಗ್ಲೆ, ಆ ಬಂಗ್ಲೆಲೇ ಮಾಡೋಣ ಅಂತ ನಾನೇ ಅದನ್ನು ಸಜೆಸ್ಟ್ ಮಾಡಿದ್ದು ಫಸ್ಟು. ನವನೀತ್ ಎಷ್ಟು ಚಂದ ಇದೆ ರೀ ಅದು, ಅದು ಊಟಿಲಿ ಅಂತದು. ಹಾಂ, ಅದು ಊಟಿಯಲ್ಲಿ ಅದು ಯಾವುದೋ ಮಹಾರಾಜರ ಇವರು ಜಡೇಜಾ ಇದಾರಲ್ಲ, ಕ್ರಿಕೆಟರ್ ಜಡೇಜಾ ಇದಾರಲ್ಲ, ಅವ್ರದ್ದಂಥದ್ದು. ಅಂದರೆ ಅವರು ಅವ್ರು ಆ್ಯಕ್ಚುಲಿ ಒಂದು ರಾಯಲ್ ಫ್ಯಾಮಿಲಿ ಅದು. ಅಜಯ್ ಜಡೇಜಾ ಅಜಯ್ ಜಡೇಜಾ ಇದಾರಲ್ಲ, ಅಜಯ್ ಜಡೇಜಾ ಅವರ ಪ್ರಾಪರ್ಟಿ ಅಂತದ್ದು. ನಾನು ಸುಮಾರು ಪಿಕ್ಚರ್ ಶೂಟಿಂಗ್ ಮಾಡಿದ್ದೀನಿ ಅಲ್ಲಿ, ಎಲ್ಲಿ ಆ ಪ್ರಾಪ್ ಅಲ್ಲಿ ಆ ಊಟಿಯಲ್ಲಿ, ಅಲ್ಲೇ ಮಾಡ್ಬಿಡೋಣ ರೀ ಅಂತಂದರು. ಅವಾಗಿಂದಾನೂ ಒಂದು ಚಿಕ್ಕದು ಸರ್ ಇಲ್ಲ ಕನೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ, ಅದೆಲ್ಲ ನಮ್ಮದು ಪಿಕ್ಚರು. ಆದರೂ ಕೂಡ ಕರ್ವಾದ ನೋಡಿ, ಅದು ಎಲ್ಲದೇ ಇದ್ರೂ ಕೂಡ ಇವತ್ತು ಕರ್ವ ಕನೆಕ್ಟ್ ಆಗ್ತಾ ಇದೆ. ಆದರೆ ಆ ಕರ್ವ ಆ- ಆ ವರ್ಲ್ಡಿನ ಅಂಶ ಸ್ವಲ್ಪ ಕಾಣಿಸ್ತಾ ಕಾಣಿಸ್ಬೋದು. ಆ ವರ್ಲ್ಡಿಗೆ ಸೇರುವಂಥ ಇನ್ನೊಂದು ಪಿಕ್ಚರ್ ಆದ್ರೂ ಕರ್ವಾದ್ದು ಯಾವುದೇ ಪ್ರೀಕ್ವೆಲ್ ಅಥವಾ ಸೀಕ್ವೆಲ್ ಅಲ್ಲ ಸರ್.
ಜಿರ್ಲೆ ಅಂದ್ರೆ ಮಾತ್ರ ಭಯ ಇತ್ತು ಅವಾಗ, ಮದ್ವೆಗಿಂತ ಮುಂಚೆ. ಮದ್ವೆ ಆದ್ಮೇಲೆ ಇಲ್ಲ, ಜೋಕ್ಸ್ ಅಪಾರ್ಟ್, ಜಿರ್ಲೆ ಅಂದ್ರೆ ಭಯ ಇತ್ತು ಅವಾಗ, ಆ, ಇವಾಗೇನು ಭಯ ಇಲ್ಲ. ಬಟ್ ಸಿನಿಮಾದಲ್ಲಿ ನನಗೆ ವೈಯಕ್ತಿಕವಾಗಿ ಯಾವತ್ತು ದೆವ್ವ ಆ ಥರದ ಅನುಭವಗಳಾಗದೇ ಇರೋ ಕಾರಣ ಬಹುಶಃ ನನಗೆ ಭಯ ಇಲ್ಲ. ಆಕ್ಚುಲಿ ಶರಣ್ ಸರ್ ಹೇಳ್ತಿದ್ರಲ್ಲ, ನಾನು ತುಂಬಾ ಎಂಜಾಯ್ ಮಾಡ್ಕೊಂಡು ಹಾರರ್ ಮೂವೀಸ್ ನೋಡ್ತೀನಿ ಅಂತ, ನಾನು ಅದೇ ಕ್ಯಾಟಗರಿಗೆ ಸೇರಿದವಳು. ನಾನು ಬಹಳ ಸಲ ಹೇಳಿದ್ದೀನಿ ಅದನ್ನ. ಬಹಳ ಅದು ಇವಾಗ ಮದ್ವೆ ಆದ್ಮೇಲೆ ಹೋಗ್ಬಿಟ್ಟಿದೆ ಸರ್. ನಮ್ಮ ಯಜಮಾನ್ರು ಹಾರರ್ ಮೂವೀಸೇ ನೋಡಲ್ಲ, ಹಂಗಾಗಿ ಈಗ ಎಳ್ಕೊಂಬರಕ್ಕೆ ಇದಕ್ಕೆ ಖಂಡಿತವಾಗ್ಲೂ ಅವ್ರನ್ನೂ ಕರ್ಕೊಂಡ್ ಬರ ಬರದೆ ಮಗಳನ್ನ ಕರ್ಕೊಂಡ್ ಬಂದು ನೋಡುವಂಥ ಸಿನಿಮಾ. ಅದೇ ನಾವು ಕಾಮಿಡಿ ಮಾಡ್ತಾ ಇದ್ವಿ ಆಕ್ಚುಲಿ. ನಮ್ಮ ಸಿನಿಮಾ ಹೆಂಗಂದ್ರೆ ಆ, ಬರೀ ಆ, ದೆವ್ವ ಭೂತ ಈ ಥರ ಹೆದರಿಕೆ ಇರೋರಷ್ಟೇ ಬರಬೇಕು ಅಂತಿಲ್ಲ, ಕುಟುಂಬ ಸಮೇತರಾಗಿ ಬಂದು ನೋಡಬಹುದಾದಂಥ horror cinema, family horror cinema ಇದು.
ನನಗೆ ಸ್ಟೋರಿ ನವನೀತ್ ಹೇಳಿದಾಗ ಸ್ವಲ್ಪ ಹೆದರ್ಕೊಂಡೆ, ಹಾರರ್ ಮಾಡ್ಲಾ ಬೇಡವಾ, ಆಗುತ್ತಾ ಏನು ಅಂತ. ಬಟ್ ಆಮೇಲೆ ಅದೇ ನಾ ಹೇಳ್ದಂಗೆ ಈ ಸ್ಟಾರ್ ಕಾಸ್ಟ್ ಜೊತೆ ವರ್ಕ್ ಮಾಡಬೇಕಾಗಿತ್ತು ನಾನು, ಸೊ ಹಾಗಾಗಿ ಒಪ್ಕೊಂಡೆ. But then like the working experience ತುಂಬಾ ಚೆನ್ನಾಗಿತ್ತು. ನಾನು ಹೋಗಿ ಆ ಸೆಟ್ ನೋಡಿದಾಗ ಮತ್ತು ಆ ರೆಡಿ ಆಗ್ಬೇಕಾದ್ರೆ, ನಾನೊಂದು ಮರಾಠಿ ರೋಲಲ್ಲಿ ರೆಡಿ ಆಗ್ಬೇಕಾದ್ರೆ, ನತ್ತು ಹಾಕೋಬೇಕಾದ್ರೆ ಎಲ್ಲ ಲೈಕ್ ನನಗೆ ಒಂಥರ ಏನು ಸಕ್ಕತ್ತಾಗಿದೆ ಈ ರೋಲ್. ನಾನು ಇಷ್ಟು ಸಿನಿಮಾಗಳು ಮಾಡಿದ್ದೀನಿ, ಯಾವತ್ತೂ ಈ ಕ್ಯಾರೆಕ್ಟರ್ ನಾನು ಮಾಡಿಲ್ಲ. So this is a add on ನನ್ನ ಒಂದು ಕರಿಯರ್ಗೆ. ಬಟ್ then ತುಂಬ ಒಳ್ಳೆ experience and it's a very like ನೀವು ಸ್ಕ್ರೀನ್ ಮೇಲೆ ನೋಡಿದಾಗ, ನಾನು ಇಷ್ಟು ದಿನ ಸರ್ ಹೇಳ್ದಂಗೆ ನಾನು ಸಿನಿಮಾ ನೋಡಿರಲಿಲ್ಲ. ಮೊನ್ನೆ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗದೆ ಡೈರೆಕ್ಟರ್ ಹತ್ರ ಹೋಗ್ಬಿಟ್ಟು ಒಂಚೂರು ಏನಾದರೂ ತೋರಿಸಿ ಅಂತ ಹೇಳಿದೆ, ಅಟ್ಲೀಸ್ಟ್ ನನ್ನ ಪಾರ್ಟ್ ತೋರಿಸಿ ಅಂತ ಹೇಳಿದೆ. ನಾನೇ ನೋಡ್ತಾ ಇರ್ಬೇಕಾದ್ರೆ ನನಗೆ ಒಂಥರ ಲೈಕ್ ವಾವ್ ಅನ್ನಿಸ್ತು, ಅಷ್ಟಂತೂ ಗ್ಯಾರಂಟಿ ಇದೆ. ಆ್ಯಂಡ್ ಎವ್ರಿಬಡಿ, ನಾನು ಮೇಘನಾರ್ದು ಒಂದು ಚೂರು ನೋಡಿದೆ, ಅದಿತಿದ್ ನೋಡಿದೆ, ಪ್ರಭುದ್ ನೋಡಿದೆ, ಎಲ್ಲರೂ ಸಕ್ಕದಾಗಿ ಮಾಡಿದ್ದಾರೆ.